Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಹೊಸ ವರ್ಷ ಪ್ರಾರಂಭವಾಗಿದೆ. ಅಂದರೆ 2025ರ ಮೊದಲ ತಿಂಗಳಲ್ಲಿ ನಾವು ಇದ್ದೇವೆ. ಜನವರಿಯ ಮೊದಲ ತಿಂಗಳಲ್ಲಿ ಇದೀಗ ನಮ್ಮ ಸೇನೆಗೆ, ಅಂದರೆ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ದೊಡ್ಡ ಬದಲಾವಣೆಗಳು ಆಗ್ತಾ ಇವೆ. ಹೊಸ ಹೊಸ ಅಸ್ತ್ರಗಳು ನಮ್ಮ ಬತ್ತಳಿಕೆಯನ್ನು ಸೇರಿಕೊಳ್ತಾ ಇದೆ. ಈ ಮೂಲಕ China Pakistan ಕ್ಕೆ ನಾವು ನಡುಕವನ್ನು ಹುಟ್ಟಿಸ್ತಾ ಇದ್ದೇವೆ. China Pakistan ಭಾರತವನ್ನು ನೆನೆಸಿಕೊಂಡ್ರೆ ಗಡಗಡ ನಡುಗಬೇಕು. ಆ ರೀತಿಯಾದ ಅಸ್ತ್ರಗಳನ್ನು ನಾವೀಗ ನಮ್ಮ ಬತ್ತಳಿಕೆಯಲ್ಲಿ ಹೊಂದಿದ್ದೇವೆ ಅನ್ನುವಂಥದ್ದು ನಮಗೆ ಬಹಳ ಹೆಮ್ಮೆಯ ವಿಚಾರ. ಇದೀಗ ನಾವು ನಮ್ಮ ಈ ವರದಿಯಲ್ಲಿ ಮೂರು ವಿಶಿಷ್ಟವಾದಂತಹ ಅಸ್ತ್ರಗಳ ಬಗ್ಗೆ ತಿಳಿಸಿಕೊಡ್ತೀವಿ. ಈ ಒಂದು ಅಸ್ತ್ರಗಳು ಭಾರತದ ನೌಕಾನೆಲೆಯನ್ನಾಗಿರಬಹುದು, ಹಾಗೆ ಭಾರತದ ಒಂದು ಒಟ್ಟಾರೆ ಆರ್ಮಿಯನ್ನು, ಸೇನೆಯನ್ನು ಮತ್ತಷ್ಟು ಬಲಪಡಿಸುವಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಹಾಗಾಗಿ ಈ ಒಂದು ಅಸ್ತ್ರಗಳ ಬಗ್ಗೆ ನಿಮಗೂ ಕೂಡ ಜ್ಞಾನ ಇರುವಂಥದ್ದು ಬಹಳ ಮುಖ್ಯವಾಗುತ್ತೆ. ಆಗ ನಿಮಗೆ ಅನಿಸುತ್ತೆ ನಾವು ಎಷ್ಟು ಸುರಕ್ಷಿತವಾಗಿದ್ದೇವೆ, ನಮ್ಮ ದೇಶ ಅದೆಷ್ಟು ಸುರಕ್ಷಿತವಾಗಿದೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಾಗುತ್ತೆ. ಮೊದಲಿಗೆ ನಾವು ನಮ್ಮ ಭಾರತದ ದೇಶೀಯ ನಿರ್ಮಾಣವಾಗಿರುವಂತಹ Nag MK 2 ಅನ್ನು ನೋಡೋಣ. ಸ್ನೇಹಿತರೆ, ನಮ್ಮ ಭಾರತ ಈಗ ಒಂದು ಕೆಲವು ಅಂದರೆ ಸ್ವಲ್ಪ ದಿನದ ಮುಂಚೆ ರಾಜಸ್ಥಾನದ ಪೋಖ್ರಾನ್ ಪರೀಕ್ಷಾ ಒಂದು ಸ್ಟೇಷನ್ನಲ್ಲಿ ತನ್ನ ದೇಶೀಯ ನಿರ್ಮಾಣದ ಥರ್ಡ್ ಜನರೇಷನ್ ಆ್ಯಂಟಿ ಟ್ಯಾಂಕ್ ನಿರ್ದೇಶಿತ ಕ್ಷಿಪಣಿಯಾಗಿರುವಂತಹ Nag MK 2 ಅನ್ನು ಅತ್ಯಂತ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಈ ಒಂದು ಪರೀಕ್ಷೆ ನಡೆಸುವಂತಹ ಸಮಯದಲ್ಲಿ ಯಾರೆಲ್ಲ ಉಪಸ್ಥಿತರಿದ್ದರು ಅಂತ ಅಂದರೆ ನಮ್ಮ ಸೇನೆಯ ಆರ್ಮಿಯ ಸುಪೀರಿಯರ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ Nag Missile ಕೆರಿಯರ್ ಇದೆಯಲ್ವಾ, NAMICA, ಇದು ಏನು ಮಾಡುತ್ತೆ ಅಂತಂದರೆ Nag Missile ಕ್ಯಾರಿಯರ್ ವರ್ಷನ್ 2 ಗರಿಷ್ಠ ಹಾಗೆ ಕನಿಷ್ಠ ಮಟ್ಟದ ಎರಡೂ ಗುರಿಗಳನ್ನು ಅತ್ಯಂತ ಒಂದು ನಿರ್ದಿಷ್ಟವಾಗಿ ನಿಖರವಾಗಿ ತಲುಪಲಿಕ್ಕೆ ಯಶಸ್ವಿಯಾಗುತ್ತೆ. ಇನ್ನು ಇದು ಕ್ಷಿಪಣಿ ವ್ಯವಸ್ಥೆಯ ಒಂದು ಸರಿಯಾದ ಗುರಿ ಅಥವಾ ನಿಖರತೆ ಹಾಗೆ ಎಷ್ಟು ಇದು ಪರಿಣಾಮಕಾರತ್ವವನ್ನು ಉಂಟು ಮಾಡುತ್ತೆ, ಇದನ್ನು ನಾವು ಬಳಸಿದರೆ ಅದೆಷ್ಟು ನಮ್ಮ ಶತ್ರುಗಳಿಗೆ ಅದೆಷ್ಟು ರೀತಿಯಲ್ಲಿ ಪರಿಣಾಮವನ್ನು ಉಂಟು ಮಾಡುತ್ತೆ, ಅದೆಷ್ಟು ರೀತಿಯಲ್ಲಿ ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನು ಸಾಬೀತುಪಡಿಸಿದೆ. ಇನ್ನು ನಾಗ್ ಕ್ಷಿಪಣಿಯ ಒಂದು ಏನಂತ ಹೇಳ್ತಾರೆ, ಅದು ಎಷ್ಟು ಒಂದು ಚೆನ್ನಾಗಿದೆ ಅನ್ನೋದನ್ನು ನೋಡೋದಾದರೆ, ನಾಗ್ ಕ್ಷಿಪಣಿ ಒಂದು ಅತ್ಯಾಧುನಿಕವಾದ ಫೈರ್ ಆ್ಯಂಡ್ ಫಾರ್ಗೆಟ್ ತಂತ್ರಜ್ಞಾನದ ಕ್ಷಿಪಣಿ. ಫೈರ್ ಆ್ಯಂಡ್ ಫಾರ್ಗೆಟ್ ತಂತ್ರಜ್ಞಾನ ಅಂತ ಅಂದರೆ ಈಗ ಒಂದ್ಸಲ ಇದನ್ನು ಉಡಾವಣೆ ಮಾಡ್ತಾರೆ, ಅಂದರೆ ಇಲ್ಲಿ ಕೂತ್ಕೊಂಡು, ಅಂದರೆ ನೀವು ಇರುವ ಒಂದು ಕಡೆ ಒಂದು ಸ್ಟೇಷನಿಂದ ಅದನ್ನು ಉಡಾವಣೆ ಮಾಡ್ತಾರೆ. ನಂತರದಲ್ಲಿ ಅದಕ್ಕೆ ನಾವು ಆಗಾಗ ಮಾರ್ಗದರ್ಶನವನ್ನು ಡೈರೆಕ್ಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಹೋಗು, ಇಲ್ಲಿ ಮಾಡು, ಇಲ್ಲಿ ಇದನ್ನು ಹೋಗು, ಇದನ್ನು ಡ್ಯಾಮೇಜ್ ಮಾಡು ಅಂತ ಹೇಳುವಂತಹ ಅಗತ್ಯ ಇಲ್ಲ. ಹೆಚ್ಚುವರಿಯಾದ ಒಂದು ಮಾರ್ಗದರ್ಶನ ಇಲ್ಲದೆ, ಅದರ ಅಗತ್ಯ ಇಲ್ಲದೆ ತನ್ನದೇ ಗುರಿಯನ್ನು ಹಿಂಬಾಲಿಸಿ ದಾಳಿ ನಡೆಸ್ತದೆ. ಇನ್ನು ಇಮೇಜಿಂಗ್ ಇನ್ಫ್ರಾರೆಡ್ IIR seeker ಹೊಂದಿರುವಂತಹ Nag MK 2 ಕ್ಷಿಪಣಿ ಸ್ಥಗಿತವಾಗಿರುವ ಮತ್ತು ಚಲಿಸ್ತಾ ಇರುವ ಗುರಿಗಳನ್ನು ಹಗಲು ಮತ್ತು ರಾತ್ರಿಗಳ ವ್ಯತ್ಯಾಸ ಇಲ್ಲದೆ ಹೊಡೆದುರುಳಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಿದೆ. ಇನ್ನು ನಾಮಿಕ ವರ್ಷನ್ 2 ಕ್ಷಿಪಣಿಯನ್ನ ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಭಿವೃದ್ಧಿಪಡಿಸಿದ್ದು, ಇದು ಆಧುನಿಕ ಶಸ್ತ್ರಸಜ್ಜಿತ ವಾಹನಗಳನ್ನು ನಾಶಪಡಿಸುವ ಸಲುವಾಗಿ ವಿನ್ಯಾಸಗೊಂಡಿದೆ. ಇನ್ನು ಈ ಕ್ಷಿಪಣಿ ಹೊಂದಿರುವಂತಹ ಫೈರ್ ಆ್ಯಂಡ್ ಫಾರ್ಗೆಟ್ ಸಾಮರ್ಥ್ಯದ ಕಾರಣದಿಂದ ಅತ್ಯಂತ ಕಷ್ಟಕರವಾಗಿರುವಂತಹ ವಾರ್ ಫೀಲ್ಡಲ್ಲೂ ಕೂಡ ಇದು ಅತ್ಯಂತ ಶೀಘ್ರವಾಗಿ ದಾಳಿ ಮಾಡಿ ಶತ್ರುಗಳನ್ನು ಹೊಡೆದುರುಳಿಸಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಮತ್ತು DRDO ಮುಖ್ಯಸ್ಥರಾದ ಸಮೀರ್ ವಿ ಕಾಮತ್ ಅವರು ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಗಳನ್ನು ಮುಕ್ತಕಂಠದಿಂದ ಹೊಗಳಿದ್ದಾರೆ. ಈ ಯೋಜನೆಗಾಗಿ DRDO, ಭಾರತೀಯ ಸೇನೆ ಹಾಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಈ ಒಂದು ಪ್ರಯತ್ನದಲ್ಲಿ ಪಾಲುದಾರರಾಗಿದ್ದಾರೆ. ಅವರೆಲ್ಲರ ಪ್ರಯತ್ನಗಳಿಂದ ಈ ಯಶಸ್ಸು ಸಾಧ್ಯವಾಗಿದೆ ಅಂತ ಹೇಳಿದ್ದಾರೆ. ಇನ್ನು Nag MK 2 ಕ್ಷಿಪಣಿ ಇದೆಯಲ್ವಾ, ಇದು ಅಂದಾಜಿನಿಂದ 7ರಿಂದ 10 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಈ ವ್ಯಾಪ್ತಿ ಇದರ ಹಿಂದಿನ ತಲೆಮಾರಿನ ನಾಗ್ ಮಾರ್ಕ್ 1 ಕ್ಷಿಪಣಿಯ 4 ಕಿಲೋಮೀಟರ್ ವ್ಯಾಪ್ತಿಗೆ ಹೋಲಿಸಿದ್ರೆ ಉತ್ತಮ ಸುಧಾರಣೆ ಅಂತಲೇ ಹೇಳಬಹುದು. ಇನ್ನು Nag MK 2 ಕ್ಷಿಪಣಿ ಒಂದು high explosive anti tank HEAT war missile ಅನ್ನು ಹೊಂದಿದ್ದು, ಇದು ಕ್ಷಿಪಣಿಯ ವಿಧ್ವಂಸಕ ಶಕ್ತಿ, ಅಂದರೆ ಇದು ಒಂದು ಕ್ಷಿಪಣಿಯನ್ನು ಒಂದ್ಸಲ ಉಡಾವಣೆ ಮಾಡಿದ್ರೆ ಅದೆಷ್ಟು ಡ್ಯಾಮೇಜ್ ಮಾಡಬಹುದು. ಹಾಗೆ ಕೆಲವೊಂದು ಏನು ಹೇಳ್ತಾರೆ ವಾರ್ ಟ್ಯಾಂಕರ್ಗಳಿರ್ತವೆ, ಕೆಲವೊಂದು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವಂತಹ ವಾಹನಗಳಿರ್ತವೆ, ಅದರಲ್ಲಿ ಅತ್ಯಂತ ದುರ್ಬಲವಾಗಿರುವಂತಹ ಎಲ್ಲಿ ವೀಕ್ ಪಾಯಿಂಟ್ ಇರುತ್ತೆ ಆ ಭಾಗವನ್ನು ಗುರುತಿಸಿ ಮೇಲಿನಿಂದ ದಾಳಿ ನಡೆಸುವಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ ಅಂತಲೂ ಹೇಳಲಾಗ್ತಾ ಇದೆ.
Rocket fire! Alarm missile, alarm missile, weapons free.
ಸ್ನೇಹಿತರೆ, ಈಗ ನಾವು Nag MK 2 ಬಗ್ಗೆ ನೋಡಿದ್ವಿ. ಈಗ ಮತ್ತೊಂದು ನಮ್ಮ ಭಾರತದ ಸೇನೆಗೆ ಮತ್ತಷ್ಟು ಪವರ್ ತುಂಬುವಂತಹ ಯುದ್ಧ ನೌಕೆಯ ಕುರಿತು ನೋಡೋಣ. ಇದು ನಮ್ಮ ಭಾರತದ ಒಂದು ನೇವಿಗೆ ಬಿಗ್ ಬೂಸ್ಟ್ ಅಂತಲೇ ಹೇಳಬಹುದು. ಇದರ ಅಂಡರಲ್ಲಿ ಎಷ್ಟು ಒಂದು ಯುದ್ಧ ನೌಕೆಗಳು ನಮ್ಮ ಭಾರತದ ಸೇನೆಗೆ ಸೇರಿದೆ ಅನ್ನೋದನ್ನು ಕೂಡ ನೋಡೋಣ. ಸ್ನೇಹಿತರೆ, ಮೊನ್ನೆ ಮುಂಬೈನ ನೇವಲ್ ಡಾಕ್ ಯಾರ್ಡ್ನಲ್ಲಿ 3 ಅತ್ಯಾಧುನಿಕ ಯುದ್ಧ ನೌಕೆಗಳಿಗೆ ನರೇಂದ್ರ ಮೋದಿಯವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಇದು ಭಾರತದ ಕಡಲ ಶಕ್ತಿಗೆ ಮಹತ್ವದ ಮೈಲಿಗಲ್ಲು, ಒಂದು ದೊಡ್ಡ ಬಿಗ್ ಬೂಸ್ಟ್ ಅಂತಲೇ ಹೊಗಳಲಾಗ್ತಾ ಇದೆ. ಇದೇ ವೇಳೆ INS Surat, INS Nilgiri ಮತ್ತು INS Vagsheer ಹೆಸರಿನ 3 ಯುದ್ಧ ನೌಕೆಗಳು ನಮ್ಮ ಭಾರತದ ಸೇನೆಗೆ ಮತ್ತಷ್ಟು ಶಕ್ತಿಯನ್ನು ಒದಗಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಈ 3 ಯುದ್ಧ ನೌಕೆಗಳನ್ನು ಭಾರತದಲ್ಲಿಯೇ ನಿರ್ಮಿಸಲಾಗಿದೆ ಅನ್ನುವಂಥದ್ದು ಮತ್ತೊಂದು ಹೆಮ್ಮೆಯ ವಿಷಯ ಅಂತಲೇ ಹೇಳಬಹುದು. ಇದರೊಂದಿಗೆ ಭಾರತ ಪ್ರಮುಖ ಕಡಲ ಶಕ್ತಿಯಾಗಿ ಬೆಳೆಯುತ್ತೆ ಹೀಗಂತ ಪ್ರಧಾನಿ ನರೇಂದ್ರ ಮೋದಿಯವರು ಹೊಗಳಿದ್ದಾರೆ.
और आत्मनिर्भर भारत अभियान के लिए भी बहुत बड़ा दिन है। छत्रपति शिवाजी महाराज ने भारत में नौसेना को नया सामर्थ्य दिया था, नया विजन दिया था। आज उनकी इस पावन धरती पर 21वीं सदी की नेवी को सशक्त करने की तरफ हम एक बहुत बड़ा कदम उठा रहे हैं।
ಇನ್ನು INS Surat project ಇದೆಯಲ್ವಾ, ಇದು 15A ಮತ್ತು 15B ಬಲಿಷ್ಠ ಯುದ್ಧ ನೌಕೆಗಳಾಗಿದ್ದು, ನೀಲಗಿರಿ ಪ್ರಾಜೆಕ್ಟ್ 17A ಫ್ರೀಗೇಟೆಡ್ಗಳ ಮೊದಲ ಹಡಗು ಮತ್ತು ವಾಗ್ಶೀರ್ ಪ್ರಾಜೆಕ್ಟ್ 75ರ ಕೊನೆಯ ಜಲಂತರ್ಗಾಮಿಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಈ 3 ಯುದ್ಧ ನೌಕೆಗಳು ಭಾರತೀಯ ನೌಕಾಪಡೆಯ ಸಾಮರ್ಥ್ಯವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡುತ್ತೆ, ಜೊತೆಗೆ ನಮ್ಮ ನೆರೆಯ ದೇಶಗಳಿಗೆ ಇದೊಂದು ರೀತಿಯಲ್ಲಿ ಬಿಸಿ ಮುಟ್ಟಿಸಿದಂತಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು INS Surat ಬಗ್ಗೆ ನೋಡೋದಾದರೆ, INS Surat P-15B guided missile destroyer ಪ್ರಾಜೆಕ್ಟ್ನ 4ನೇ ಮತ್ತು ಅಂತಿಮ ಹಡಗು. ಇದು ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಾಧುನಿಕ ಒಂದು ಡ್ಯಾಮೇಜ್ ಮಾಡುವಂತಹ ನೌಕೆಗಳಲ್ಲಿ, ಅಂದರೆ ಶತ್ರುಗಳ ಮೇಲೆ ಅದನ್ನು, ಅಂದರೆ ಎದುರಾಳಿಗಳ ಮೇಲೆ ಅಥವಾ ಶತ್ರುಗಳಿಗೆ ದೊಡ್ಡ ಡ್ಯಾಮೇಜ್ ಉಂಟು ಮಾಡುವಂತಹ ನೌಕೆಗಳಲ್ಲಿ ಒಂದಾಗಿದೆ. ಇನ್ನು ಹಡಗುಗಳು ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳು ಮತ್ತು ದೀರ್ಘ ಶ್ರೇಣಿಯ ಸರ್ಫೇಸ್ ಟು ಏರ್ ಕ್ಷಿಪಣಿಗಳನ್ನು ಹೊಂದಿವೆ. ಇದು ಮಧ್ಯಮ ಶ್ರೇಣಿಯ SAMಗಳು, ಸ್ಥಳೀಯ ಟಾರ್ಪಿಡೋ ಟ್ಯೂಬ್ ಲಾಂಚರ್ಗಳು, ಜಲಂತರ್ಗಾಮಿ ವಿರೋಧಿ ಸ್ಥಳೀಯ ರಾಕೆಟ್ ಲಾಂಚರ್ಗಳು ಮತ್ತು 76 mm super rapid gun ಮೌಂಟ್ನಂತಹ ಹಲವಾರು ಸ್ಥಳೀಯ ಶಸ್ತ್ರಾಸ್ತ್ರ ಉಪಕರಣಗಳನ್ನು ಒಳಗೊಂಡಿದೆ. ಇನ್ನು INS Nilgiri ಇದು ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ವಿನ್ಯಾಸ ಬ್ಯೂರೋ ವಿನ್ಯಾಸಗೊಳಿಸಿದ P-17A stealth frigate ಯೋಜನೆಯ ಮೊದಲ ಹಡಗು ಇದು. ಇನ್ನು ನೌಕಾಪಡೆಯ ಪ್ರಕಾರ INS Nilgiri Shivalik ವರ್ಗದ ಫ್ರೀಗೇಟ್ಗಳಿಗಿಂತ ಒಂದು ದೊಡ್ಡ ಡೆವಲಪ್ಮೆಂಟ್ ಅಂತಲೇ ಹೇಳಬಹುದು. ಇನ್ನು ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಗಮನಾರ್ಹವಾದ ಸ್ಟೆಲ್ತ್ ವಿಶೇಷತೆಯನ್ನು ಒಳಗೊಂಡಿದೆ. ಇನ್ನು ನೀಲಗಿರಿ ಮತ್ತು ಸೂರತ್ ಎರಡು ಹೆಲಿಕಾಪ್ಟರ್ಗಳನ್ನು ನಿರ್ವಹಿಸಬಲ್ಲದು. ಅವುಗಳಲ್ಲಿ ಚೇತಕ್ ಸುಧಾರಿತ ಒಂದು ಲೈಟ್ ವೇಟೆಡ್ ಹೆಲಿಕಾಪ್ಟರ್ ಹಾಗೆ ಹೊಸದಾಗಿ ಸೇರ್ಪಡೆಗೊಂಡ MH-60R ಸೇರಿವೆ. INS Vagsheer P-75 Scorpion ಯೋಜನೆಯ ಕೊನೆಯ ಜಲಂತರ್ಗಾಮಿ ನೌಕೆ. ಭಾರತದ ಜಲಂತರ್ಗಾಮಿ ವಿನ್ಯಾಸ ಹಾಗೆ ನಿರ್ಮಾಣದಲ್ಲಿ ಬೆಳೀತಾ ಇರುವಂತಹ ಸಾಮರ್ಥ್ಯಗಳನ್ನು ಇದು ಎತ್ತು ತೋರಿಸ್ತದೆ. ಇನ್ನು ಫ್ರಾನ್ಸ್ನ ನೇವಲ್ ಗ್ರೂಪ್ನ ಸಹಭಾಗಿತ್ವದಲ್ಲಿ ನಿರ್ಮಿಸಲಾದ ಇದು ನೌಕಾಪಡೆಯ ನೀರೊಳಗಿನ ಯುದ್ಧ ಸಾಮರ್ಥ್ಯಗಳನ್ನು ಬಲಪಡಿಸ್ತದೆ. ಹಿಂದೂ ಮಹಾಸಾಗರದಲ್ಲಿ ಆಳ ಸಮುದ್ರದಲ್ಲಿ ಕಂಡುಬರುವಂತಹ ವಾಕ್ಷೀರ್ ಅನ್ನುವಂತಹ ಮೀನಿನ ಹೆಸರನ್ನೇ ಈ ನೌಕೆಗೆ ಇಡಲಾಗಿದೆ. ಒಟ್ಟಿನಲ್ಲಿ ಭಾರತದ ಸೇನೆಗೆ ಬಹಳ ಉತ್ತಮವಾದಂತಹ ವೆಪನ್ಗಳೇ ಸೇರ್ಕೊಂಡಿವೆ ಅಂತಲೇ ಹೇಳಬಹುದು. ಅದು ನೌಕಾಪಡೆಗಾಗಿರಬಹುದು, ಹಾಗೆ ಬೇರೆ ಬೇರೆ ಭಾಗಗಳಿಗೆ ಕೂಡ ಹೋಲಿಸಿದ್ರೆ ಅತ್ಯಂತ ಉತ್ತಮವಾದಂತಹ ಶಸ್ತ್ರಾಸ್ತ್ರಗಳು ನಮ್ಮ ಭಾರತದ ಬತ್ತಳಿಕೆಗೆ ಬಂದು ಬಂದು ಸೇರ್ತಾ ಇವೆ. ಅದು ದೇಶೀಯವಾಗಿ ನಿರ್ಮಾಣವಾಗಿರಬಹುದು ಅಥವಾ ಕೆಲವೊಂದು ದೇಶಗಳಿಂದ ನಾವು ತರಿಸಿಕೊಳ್ಳೋದ್ರ ಮೂಲಕ ಆಗಿರಬಹುದು. ನಮ್ಮ ಸೇನೆಗೆ ಬಹಳಷ್ಟು ಶಸ್ತ್ರಾಸ್ತ್ರಗಳು ಸೇರಿಕೊಳ್ತಾ ಇರೋದ್ರಿಂದ ನಮ್ಮ ದೇಶ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ. ನಮ್ಮ ಪಕ್ಕದ ದೇಶಗಳಾದ China, Pakistan ಕ್ಕೆ ಸರಿಯಾದ ಪಾಠವನ್ನೇ ಕಲಿಸುವಂತಹ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಭಾರತೀಯರಾದ ನಮಗೆ ಅತ್ಯಂತ ಸಂತೋಷದ ವಿಷಯ. ಧನ್ಯವಾದ.